ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಾವು ಮಕ್ಕಳು ಎದುರಿಸ್ತಾ ಇರುವಂತಹ ಸಮಸ್ಯೆಗಳನ್ನು ಮಾತಾಡ್ತಾ, ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋದು ಎಷ್ಟು ಮುಖ್ಯ ಅಂತ ಹೇಳ್ತಾ, ಯಾಕೆ ಅನ್ನೋ ಪ್ರಶ್ನೆಯನ್ನು ಹೇಗೆ ಕೇಳಬೇಕು ಅನ್ನೋದನ್ನು ಉದಾಹರಣೆಗಳ ಮೂಲಕ ಅರ್ಥ ಮಾಡಿಸಿದ್ವಿ. ಇವತ್ತು ಚಿತ್ರಾಸಿಯವರು ನಮಗೆ ಯಾಕೆ ಅನ್ನುವುದರ ಜೊತೆ ಜೊತೆಗೇನೆ ಈ ಸಮಸ್ಯೆಯ ಮೂಲ ಎಲ್ಲಿದೆ ಅದನ್ನು ಅರ್ಥ ಮಾಡಿಸ್ತಾರೆ. ಬಹಳ ಸರಿ ನಮಗೆ ಮೇಲ್ನೋಟಕ್ಕೆ ಎಷ್ಟೊಂದು ಚೆನ್ನಾಗಿ ಓದಿರ್ತಾರೆ ತಂದೆ ತಾಯಿ, ಒಳ್ಳೆಯ ಹುದ್ದೆಯಲ್ಲಿರ್ತಾರೆ, ಬೇಕಾದಷ್ಟು ಸಂಪಾದನೆ ಮಾಡಿರ್ತಾರೆ, ಎಲ್ಲ ನಿಜ. ಆದರೆ ಪೇರೆಂಟಿಂಗ್ ಅನ್ನೋದು ಬಹಳ ದೊಡ್ಡ ಕಲೆ, ಅದೊಂದು ಕೌಶಲವೇ ಸರಿ. ಎಲ್ರಿಗೂ ಇದು ಗೊತ್ತಿರಲ್ಲ, ಸಾಧ್ಯವೂ ಇಲ್ಲ. ಅಂತಹ ತಂದೆ ತಾಯಿಗಳು ಹಲವಾರು ವಿಚಾರಗಳನ್ನು ತಿಳ್ಕೊಳ್ಳೋದು ಇದ್ದೇ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಮಕ್ಕಳು ಎದುರಿಸ್ತಾ ಇರುವಂತಹ ಸಮಸ್ಯೆಗಳ ಬಗೆಗೆ, ಆ ಸಮಸ್ಯೆಯ ಮೂಲವನ್ನು ನಾವು ಹೇಗೆ ಗ್ರಹಿಸಬೇಕು ಅನ್ನೋದ್ರ ಬಗ್ಗೆ ಇವತ್ತು ಅರ್ಥ ಮಾಡ್ಕೊಳ್ಳೋಣ. ನಮಸ್ತೆ.
ನಮಸ್ತೆ.
ಚಿತ್ರ, ಯಾಕೆ ಅನ್ನೋ ಪ್ರಶ್ನೆ ಕೇಳಿದ್ರಲ್ಲ, ಆ ಯಾಕೆ ಅನ್ನೋದನ್ನ ಹೇಗೆ ಕೇಳಬೇಕು ಅನ್ನೋದನ್ನು ಅರ್ಥ ಮಾಡಿಸಿದ್ರಿ. ಬಹುಶಃ ಮಕ್ಕಳ ಸಮಸ್ಯೆಗೊಂದೇ ಇಲ್ಲ, ದೊಡ್ಡವರು ಎಲ್ಲರೂ ಕೂಡ ನಮ್ಮ ನಮ್ಮ ಜೀವನದ ಎಷ್ಟೋ ಸವಾಲುಗಳಿಗೆ ಯಾಕೆ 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 ಅಂತ ಕೇಳ್ಕೊಳ್ತಾ ಬಂದಾಗ ಈರುಳ್ಳಿ ಸಿಪ್ಪೆ ಸುಲಿದ ಹಾಗೇನೆ ಒಂದೊಂದೇ ಒಂದೊಂದೇ ಪದರ ಬಿಚ್ಕೊಳ್ತಾ ಹೋಗುತ್ತೆ.
ಹೌದು,
ಈಗ ಸಮಸ್ಯೆಯ ಮೂಲವನ್ನು ಗ್ರಹಿಸೋದು ಹೇಗೆ?
ನೀವು ಬಹಳ ಚೆನ್ನಾಗಿ ಹೇಳಿದ್ರಿ. ಪೇರೆಂಟಿಂಗ್ ಅನ್ನೋದು ಒಂದು ಸ್ಕಿಲ್ಲೇ ಹೌದು, ಹಾಗೆ ಎಲ್ಲರಿಗೂ ಕೂಡ ಅದಷ್ಟು ಸುಲಭವಾಗಿ ಅರ್ಥನೂ ಆಗೋದಿಲ್ಲ. ನಾವಿಲ್ಲಿ ಪೇರೆಂಟ್ಸ್ನ ಬ್ಲೇಮ್ ಮಾಡ್ಲಿಕ್ಕಾಗಲ್ಲ, ಅವರು ಕೂಡ ಮಕ್ಕಳಷ್ಟೇ ಇನ್ನೋಸೆಂಟ್ ಆಗಿದ್ದಾರೆ. ನನ್ನ ಸ್ಟೂಡೆಂಟ್ ಒಬ್ಬ ಹೇಳ್ತಾ ಇದ್ದ, ನಾನು ಇದನ್ನ ಸುಮಾರು ಕಡೆ ಬಳಸ್ತಾ ಇರ್ತೀನಿ, ಮ್ಯಾಮ್ ನಮ್ಮ ಪೇರೆಂಟ್ಸು ಪಾಪ ಫಸ್ಟ್ ಟೈಮ್ ಪೇರೆಂಟ್ಸ್ ಆಗಿದ್ದಾರಲ್ಲ, ಅವ್ರಿಗೂ ಅನುಭವ ಕಡಿಮೆ ಇರುತ್ತೆ, ನಾವು ಅವ್ರನ್ನೂ ಅರ್ಥ ಮಾಡ್ಕೊಳ್ಬೇಕು ಅಂತ. ಎಷ್ಟು I opener, ಒಂದು ತಮಾಷೆಯಾಗಿ ಹೇಳಿದ್ರು, it is such an eye opener.
ಹ್ಮ್.
ಹೌದು, ಪೇರೆಂಟ್ಸ್ಗೆ ಕೂಡ ಫಸ್ಟ್ ಟೈಮ್ ಪೇರೆಂಟ್ಸ್ ಆಗಿದ್ದಾರೆ, ಅವರಿಗೆ ಎಲ್ಲವೂ ಗೊತ್ತಿರೋದಿಲ್ಲ.
<laughs> ಕರೆಕ್ಟ್.
ಹಾಗಾಗಿ ಆ ಪೇರೆಂಟ್ಸು ಎಷ್ಟೋ ಸತಿ ಗಿಲ್ಟ್ ಮಾಡ್ಕೊಳ್ಳೋದು, ಅಯ್ಯೋ ನನ್ನ ಮಕ್ಳನ್ನ ಅರ್ಥ ಮಾಡ್ಕೊಳ್ಳಿಲ್ವಲ್ಲ, ಅಯ್ಯೋ ನನ್ನ ಮಗುಗ್ ನಾನು ಸರಿಯಾದ ಪೇರೆಂಟ್ ಆಗಿದ್ದೀನಾ, ಈ ಥರ ಎಲ್ಲ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಸ್ಮಾರ್ಟ್ ಪೇರೆಂಟ್ ಆಗ್ಬೇಕಾಗಿದೆ ಅಷ್ಟೇ ಬೇಕಾಗಿರೋದು.
<laughs>
ಅಂದ್ರೆ ಕಲಿಯೋ ಅಂತ ಒಂದು ಉತ್ಸಾಹ ಇದೆ. ಪೇರೆಂಟ್ ಅನ್ನೋದನ್ನು ಕೂಡ ಸ್ಮಾರ್ಟ್ ಆಗಿ, ಎಸ್ ಇವತ್ತು ಹಿಂಗಾಗಿದೆ, ಇದರಿಂದ ಏನ್ ಕಲ್ತ್ಕೊಂಡೆ, ಲೈಫಲ್ಲಿ ಯಾವುದೇ ವಿಚಾರ ಕಲಿಯೋದಾಗಿದೆ. ಸೊ ನಾನು ಇವಾಗ ಏನ್ ಮಾಡ್ಬೇಕು ಅಂದ್ರೆ ಪೇರೆಂಟ್ ಒಂದಷ್ಟು ರೆಡಿ ಆನ್ಸರ್ಸ್ ಅನ್ನ ಕೊಡ್ಬೇಕು ಅಂತ ಅನ್ಕೊಳ್ತಾ ಇದ್ದೇನೆ.
ಹ್ಮ್
ಇದನ್ನ ಬಹಳ ವರ್ಷಗಳ ಹಿಂದೆ ಸ್ವಾಮಿ ವಿವೇಕಾನಂದವರು ಆಲ್ರೆಡಿ ಹೇಳಿದ್ದಾರೆ.
ಹ್ಮ್
ಆದ್ರೆ ಎಲ್ಲೋ ಒಂದು ಕಡೆ ನಾವ್ ಅದನ್ನ ಮರ್ತ್ ಹೋಗಿದ್ದೀವಿ. ಬಹುಶಃ ಅವ್ರು ಹೇಳಿದನ್ನೇ ನಾನು ಇವಾಗ ರಿಪೀಟ್ ಮಾಡಕ್ ಇಷ್ಟಪಡ್ತೀನಿ, ಯಾಕಂತಂದ್ರೆ ಅದು ಸಾರ್ವಕಾಲಿಕ ಸತ್ಯ.
ಏನಂದ್ರೆ ಅವರು ಬಹಳ ಚೆನ್ನಾಗಿ ಹೇಳ್ತಾರೆ, ವಿದ್ಯಾರ್ಜನೆಗೆ ಬೇಕಾಗಿರುವಂಥದ್ದು ಮನಸ್ಸು. ನಾವೇನ್ ಬಳಸ್ತೀವಿ? ಕಣ್ಣಿಂದ ಕಿವಿಯಿಂದ ಕೇಳಿಸ್ಕೊಂಡಿರೋದನ್ನ ನೆನಪಿನಲ್ಲಿ ಇಟ್ಕೊಳ್ತೀವಿ, ಅರ್ಥ ಮಾಡ್ಕೊಳ್ತೀವಿ, ಗ್ರಹಿಸ್ತೀವಿ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀವಿ. ಇದೇ ವಿದ್ಯಾರ್ಜನೆ ಅಂದ್ರೆ. ಅಲ್ಲಿ ನಾವು ಬಳಸ್ತಾ ಇರುವಂತಹ ಇನ್ಸ್ಟ್ರೂಮೆಂಟ್ ಏನು? ಮನಸ್ಸು. ಆದ್ರೆ ನಾವು ಮನಸ್ಸಿನ ಬಗೆಗೆ ಏನ್ ಮಹಾ ತಿಳ್ಕೊಂಡಿದೀವಿ?
ಹ್ಮ್
ಈಗ ಮಕ್ಕಳ ಪೇರೆಂಟ್ಸ್ ಹೇಳ್ತಾರೆ, ಐದು ನಿಮಿಷ ಒಂದ್ ಕಡೆ ಕೂರಲ್ಲ. ಹೌದು, ನಾನು ಶಾಲೆಗಳಿಗೂ ಹೋಗ್ತೀನಿ, ವರ್ಕ್ಶಾಪ್ಸ್ ಮಾಡ್ತೀನಿ, ನಾನು ಇದನ್ನ ಒಪ್ತೀನಿ. ಎರಡು ನಿಮಿಷ ಮಕ್ಕಳನ್ನ ಕೂರ್ಸೋದು ಅದೊಂದು ದೊಡ್ಡ ಟಾಸ್ಕೇ ಸರಿ. ಅದು ಮಕ್ಕಳು ಮಾಡ್ತಿದಾರಾ, ತಾವು ಬೇಕು ಅಂತ ಮಾಡ್ತಿದಾರಾ, ಅಥವಾ ಮನಸ್ಸಿರೋದೇ ಹಾಗ?
ಹ್ಮ್
ಇಲ್ಲಿ ಸ್ವಾಮಿ ವಿವೇಕಾನಂದ ಅವ್ರು ಹೇಳಿದ್ ಬರುತ್ತೆ, ಫಸ್ಟು ವಿದ್ಯಾರ್ಜನೆಗೆ ಬೇಕಾಗಿರುವ ಮನಸ್ಸು ಹೇಗೆ ವರ್ಕ್ ಆಗತ್ತೆ ಅಂತ ತಿಳ್ಕೊಂಡಾಗ ಅದನ್ನ ಹೇಗೆ ಹಿಡಿತದಲ್ಲಿ ತಗೊಳ್ಬೇಕು.
ಕರೆಕ್ಟ್.
ಆಗ್ಲೇ ಕಾನ್ಸಂಟ್ರೇಷನ್ ಆಗಿರ್ಲಿ, ಮೆಮೊರಿ ಆಗಿರ್ಲಿ, ಅಥವಾ ನನ್ನನ್ ಬಗ್ಗೆ ನಾನು ತಿಳ್ಕೊಳ್ಳೋದಾಗಿರ್ಲಿ, ನನ್ನ ಮನಸ್ಸನ್ನ ಬಳಸಿ ನಾನು ಇನ್ನೂ ಎತ್ತರಕ್ಕೆ ಬೆಳೆಯೋದಾಗಿರ್ಲಿ, ಇವೆಲ್ಲವೂ ಸಾಧ್ಯ ಆಗಿದೆ.
ಖಂಡಿತ ಹೌದು.
ಸೊ ಈಗ ಮನಸ್ಸಿನ ಗುಣ ವಿಶೇಷತೆಗಳನ್ನ ನಾವು ತಿಳ್ಕೊಳ್ಬೇಕಾಗತ್ತೆ.
ಹ್ಮ್
ಮೊದಲ ಪ್ರಾಬ್ಲಮ್ ಪೇರೆಂಟ್ಸ್ ಅನುಭವಿಸೋದೇನಪ್ಪ ಅಂತಂದ್ರೆ, ನನ್ನ ಮಗು ಒಂದ್ ಕಡೆ ಕೂರೋದಿಲ್ಲ, ನನ್ನ ಮಗು ಓದೋದಕ್ಕೆ ಕೂರೋದೇ ಇಲ್ಲ, ಮನಸ್ಸೇ ಬರೋದಿಲ್ಲ.
ಹ್ಮ್ ಹ್ಮ್
ಇದೇ ಮನಸ್ಸಿನ ಮೊದಲ ಗುಣ.
ಹ್ಮ್
ಏನಂದ್ರೆ ಸತತವಾಗಿ ಒಂದು ವಿಚಾರದ ಮೇಲೆ ಮನಸ್ಸು ಯಾವಾಗ್ಲೂ ಕೇಂದ್ರೀಕೃತವಾಗಿರೋದು ಇಲ್ಲ. ಅದಕ್ಕೆ ಮನಸ್ಸನ್ನ ಕೋತಿ ಅಂತ ಹೇಳೋದು.
<laughs>
ಅದು ಒಂದೊಂದು ಇವಾಗಂತೂ ಆ ಕಾನ್ಸಂಟ್ರೇಷನ್ ಸ್ಪ್ಯಾನ್ ಇನ್ನೂ ಕಡಿಮೆ ಆಗಿದೆ, ಅದು ರಿಸರ್ಚೇ ಪ್ರೂವ್ ಮಾಡತ್ತೆ.
ತುಂಬಾ ಕಡಿಮೆ. ಹೌದು.
ಸೊ ಇವಾಗ ನಮ್ಮ ಇನ್ಸ್ಟಾಗ್ರಾಮ್ ವಿಡಿಯೋಗಳಾಗಿರ್ಲಿ, ಯೂಟ್ಯೂಬ್ ವಿಡಿಯೋಗಳಾಗಿರ್ಲಿ, ನಾವು ಮೂರ್ ನಿಮಿಷ ನಾಲ್ಕು ನಿಮಿಷ ಲಿಮಿಟ್ ಯಾಕಂತಂದ್ರೆ ಅಷ್ಟೇ ಮನಸ್ಸು ಕೇಂದ್ರ ಮಾಡ್ಲಿಕ್ಕಾಗೋದು.
<laughs>
ಅದಾದ ನಂತರ ಜಂಪ್ ಮಾಡಕ್ ಬಯಸತ್ತೆ. ಸೊ ಇದು ದೊಡ್ಡವ್ರಿಗೆ ಆಗ್ತಾ ಇರ್ಬೇಕಾದ್ರೆ ಮಕ್ಳಿಗಿನ್ ಯಾವ ರ್ಯಾಪಿಡ್ it speed ಅಲ್ಲಿ ಆಗ್ತಿರ್ಬೇಡ.
ಹ್ಮ್ hmm ಹ್ಮ್
ಸೊ ಖಂಡಿತವಾಗಿ ಅವ್ರು ಓದಕ್ಕೆ ಕೂತಾಗ ಮನಸ್ಸು ಜಂಪ್ ಆಗತ್ತೆ. ಇದು ಮನಸ್ಸಿನ ಗುಣ. ನಾವ್ ಇದನ್ನ ತಿಳ್ಕೊಳ್ಳದೆ ನಿಂಗ್ ಜವಾಬ್ದಾರಿನೇ ಇಲ್ಲ, ನಿಮ್ಗೆ ಮಾಡಕ್ಕೆ ಗೊತ್ತಾಗಲ್ಲ.
ಹ್ಮ್
ಅಂಡ್ ಮಕ್ಳು ಕೂಡ, ಮ್ಯಾಮ್ ನಾನು ಏನ್ ಮಾಡ್ಲಿ, I am so bad, ನನ್ನ ಕೈಲಿ ಫೋಕಸ್ಸೇ ಮಾಡೋಕ್ಕಾಗಲ್ಲ ಅಂತ ಅವ್ರನ್ನವರೇ ಬ್ಲೇಮ್ ಮಾಡ್ತಾರೆ.
ಹ್ಮ್ ಹ್ಮ್
ಇದು ಅವ್ರು ಬೇಕು ಅಂತ ಮಾಡ್ತಿರೋದಲ್ಲ, ಆದ್ರೆ ನಮ್ಮ ಸಿಸ್ಟಮ್ ಇರೋದು ಹಾಗೆ.
ಹ್ಮ್
ಹಾಗಂತ ನಾವು ಸುಮ್ಮನೆ ಇರ್ಬಿಡ್ಬೇಕಾ?
<laughs>
ಹಾಗಂತ ಒಪ್ಕೊಂಡ್ಬಿಡ್ಬೇಕಾ ಅದನ್ನ? ಇಲ್ಲ, ಅದಕ್ಕೆ ಪರಿಹಾರ ಇರುತ್ತೆ. ಆದ್ರೆ ಮೊದಲು ಇದು ಬೇಕು ಅಂತ ಮಾಡ್ತಿರೋದಲ್ಲ ಅಂತ ತಿಳ್ಕೊಳ್ಳೋದ್ರಲ್ಲೇ ಒಂದ್ ದೊಡ್ಡ ರಿಲ್ಯಾಕ್ಸೇಷನ್ ಇದೆ.
ಖಂಡಿತ. ಅಂದ್ರೆ ನಮ್ಮ ಮಗು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇಲ್ಲ, ಅಥವಾ ಓದಕ್ ಕುತ್ಕೋತಾ ಇಲ್ಲ, ಫೋಕಸ್ ಮಾಡಕ್ ಆಗತ್ ಆಗ್ತಾ ಇಲ್ಲ, ಕಾನ್ಸಂಟ್ರೇಷನ್ ಇಲ್ಲ, ಇವೆಲ್ಲವೂ ಮನಸ್ಸಿನ ಗುಣ.
ಹ್ಮ್
ಪಾಪ ಅದಾದ್ರೂ ಏನ್ ಮಾಡುತ್ತೆ ಆ ಮಗು, ಎಲ್ಲ ಮಕ್ಕಳು ಹೀಗೆ ಇದ್ದಾರೆ, ಬಹುಶಃ ಇದೊಂದು ಒಂದ್ ಪರ್ಸೆಂಟೇಜ್ ಜಾಸ್ತಿನೇ ಇರ್ಬೋದು ನಮ್ಮ ಮಗುಗೆ.
ಹೌದು ಹೌದು, ಅದು ಬಹಳ ಇಂಪಾರ್ಟೆಂಟ್.
ಓಕೆ, ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡೋಣ.
ಯಾಕಂತಂದ್ರೆ ನಾವು ಅಕ್ಸೆಪ್ಟ್ ಮಾಡದೇ ಇದ್ದಾಗ, ನಾವು ಮಕ್ಕಳಿಗೆ ಬ್ಲೇಮ್ ಮಾಡಿದಾಗ ಮಗುವಿನ ಸೆಲ್ಫ್ ಎಸ್ಟೀಮ್ ಮೇಲೆ ಬಹಳ ಒಂದು ವ್ಯತಿರಿಕ್ತ ಒಂದು ಪ್ರಭಾವ ಬೀರತ್ತೆ. ನೀನ್ ಹೀಗ್ ಮಾಡ್ತಾ ಇದೀಯಾ, ನಿನಗೆ ಜವಾಬ್ದಾರಿ ಇಲ್ಲ, ನಿನ್ಗೆ ಅಪ್ಪ ಅಮ್ಮನ ಕಷ್ಟ ಅರ್ಥ ಆಗಲ್ಲ ಅಂದಾಗ ಆ ಮಗು ನನ್ನ ಹತ್ರ ಹೇಳ್ಕೊಂಡು, ಮಕ್ಳು ಹೇಳಿರೋಂಥ ಮಾತುಗಳನ್ನೇ ನಾನಿಲ್ಲಿ ಹೇಳ್ತಾ ಇರೋದು. ಎಷ್ಟು ಮಕ್ಕಳು ನಾನು ಒಳ್ಳೆ ಮಗ ಅಲ್ಲ, ಒಳ್ಳೆ ಮಗಳಲ್ಲ ಅನ್ನುವಂತಹ ಒಂದು ನೋವಲ್ಲಿ ನರಳ್ತಾರೆ. ಆ ಒಳ್ಳೆ ಮಗ ಒಳ್ಳೆ ಮಗಳಾಗುವಂಥ ಒಂದು, ನನ್ ಕೇಳಿದ್ರೆ ಒಂದ್ ನೂರ್ ಕೆ ಜಿ ಚೀಲ ಬೆನ್ಮೇಲೆ ಇಟ್ಕೊಂಡಿರುವಂಥ ಭಾರವನ್ನ ನಾನು ಆ ಮಕ್ಕಳಲ್ಲಿ ಫೀಲ್ ಮಾಡ್ತಾ ಇರ್ತೀನಿ.
ಪಾಪ.
ಸೊ ಇದು ಮೊದಲ ಸಮಸ್ಯೆ, ಇದು ನಮ್ಮ ಸಿಸ್ಟಮ್ ಇರೋದ್ ಹಾಗೆ.
ಹ್ಮ್ ಹ್ಮ್ ಈ ಮನಸ್ಸಿಂದು ಒಂದೆರಡು ಗುಣಗಳಲ್ಲ, ಇನ್ನು ಹಲವಾರು ಗುಣಗಳಿವೆ. ಬಹುಶಃ ಮಕ್ಕಳ ಓದಿನ ಮೇಲೆ, ಆ ಮಕ್ಕಳಿಗೇನು ಅಚೀವ್ ಮಾಡುವ ವಿಚಾರಗಳ ಮೇಲೆ ಪ್ರಭಾವ ಬೀರುವ ಇನ್ನೂ ಹಲವು ಗುಣಗಳನ್ನು ತಿಳಿಸ್ಬಿಡಿ ಚಿತ್ರ.
ಖಂಡಿತ ಮನಸ್ಸಿನ ಗುಣ ಅರ್ಥ ಮಾಡ್ಕೊಂಡ್ರೆ ಅರ್ಧ ಗೆದ್ದ ಹಾಗೆ. ನಂತರ ಇಂಪ್ಲಿಮೆಂಟೇಷನ್ ಹೇಗೆ ನಮ್ಮ ಮನಸ್ಸನ್ನ ನಮ್ಮ ಹತೋಟಿಗೆ ತಗೊಳ್ಬೇಕು ಅನ್ನೋ ಇಂಪ್ಲಿಮೆಂಟೇಷನ್ ಗೊತ್ತಾಗ್ಬಿಟ್ರೆ ನಿಜವಾಗ್ಲೂ ಲೈಫ್ ಸುಗಮ ಅಂತಾನೆ ಹೇಳ್ಬೋದು. ನಾನು ಆಗ್ಲೇ ಹೇಳ್ದಂಗೆ ಮನಸ್ಸು ಒಂದ್ರ ಒಂದದ್ರ ಮೇಲೆ ಕೇಂದ್ರವಾಗಿರಲ್ಲ, ಅದು ಮನಸ್ಸಿನ ಮೊದಲ ಗುಣ. ಎರಡನೇ ಗುಣ ಏನಪ್ಪಾ ಅಂತಂದ್ರೆ, ಯಾವುದು ನನಗೆ ಬೇಕಾಗಿರುತ್ತೋ ಅದಕ್ಕೆ ಮಾತ್ರ ಮನಸ್ಸು ಒಂದು ಪ್ರಾಮುಖ್ಯತೆಯನ್ನ ಕೊಡುತ್ತೆ, ಅದಕ್ಕೆ ಮಾತ್ರ ಹೆಚ್ಚು ಫೋಕಸ್ ಮಾಡುತ್ತೆ. ಉದಾಹರಣೆಗೆ ನಾವ್ ಯಾಕೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೇರ್ ಮಾಡ್ತೀವಿ, ಯಾಕೆ ಯಾರು ರೋಡಲ್ಲಿ ಹೋಗೋರಿಗೆ ಆ ಏನೋ ಆಯ್ತು ಅಂತಂದಾಗ ನನ್ನ ಮನೆಯವ್ರಿಗೆ ಆದಷ್ಟು ನಾನು ಫೋಕಸ್ ಅಲ್ಲಿ ಮಾಡೋದಿಲ್ಲ, ಸಹಾಯ ಮಾಡಬಹುದು, ಆದ್ರೆ ಇಲ್ಲಿಗೂ ಅಲ್ಲಿಗೂ ವ್ಯತ್ಯಾಸ ಇರುತ್ತೆ. ಯಾಕಂತಂದ್ರೆ ಇದು ನನ್ನದು, ಇದು ನನ್ನ ಕುಟುಂಬ, ಇದು ನನ್ನ ಮನೆ. ಯಾವುದು ನನ್ನದು ಅಂತ ಆಗಿರುತ್ತೋ, ನನಗೆ ಸಂಬಂಧಪಟ್ಟಿದ್ದು ಅಂತ ಆಗಿರುತ್ತೋ ಆಗ ನಾವು ಹೆಚ್ಚು ಮುತುವರ್ಜಿ ವಹಿಸ್ತೀವಿ. ಅದೇ ಇದನ್ನ ನಾವು ಮಕ್ಕಳ ಓದಿನ ವಿಚಾರಕ್ಕೆ ಬಂದಾಗ ನನ್ನ ಮಕ್ಕಳಿಗೆ ಕೇಳಿದೆ, ಯಾಕೆ ಮಕ್ಕಳ ನೀವೆಲ್ಲ ಓದ್ತಾ ಇದ್ದೀರಾ ಅಂತಂದ್ರೆ, ಮ್ಯಾಮ್ ಓದಬೇಕು, ನನಗೆ ಮಾರ್ಕ್ಸ್ ಬರಬೇಕು, ಮಾರ್ಕ್ಸ್ ಬರಬೇಕು, ಅಪ್ಪ ಅಮ್ಮನಿಂದ ಬೈಸ್ಕೊಳ್ಳೋದು ತಪ್ಪಿಸ್ಕೊಳ್ಬೇಕು. Trust me, almost more than fifty percent, ನಾನು ಇದನ್ನು ಸುಮ್ಮನೆ ಹೇಳ್ತೇನೆ, ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಮಕ್ಕಳು ನಾನು ಕೇಳಿದಾಗ ಇದೇ ಉತ್ತರ ಕೊಟ್ಟಿರೋದು. ಇಲ್ಲಿ ಓದ್ತಾ ಇರೋದು ನನಗೋಸ್ಕರ, ನನಗಾಗಿ ಎಂಬ ಉದ್ದೇಶನೇ ಇಲ್ಲ. ಹಾಗಾಗಿ ಆ, ಸ್ವಯಂ ಪ್ರೇರಿತ ಒಂದು ಆಯ್ಕೆ ಆಯ್ಕೆಯಾಗಿ ಇವತ್ತು ಓದು ಮಕ್ಕಳಿಗೆ ಬರ್ತಾ ಇಲ್ಲ.
ಇವರಿಗೆ ಹೇಗೆ ಓದೋದಕ್ಕೆ ಅಪ್ಪ ಅಮ್ಮಂಗಾಗಿ ಓದ್ತಾ ಇದ್ದಾರೆ, ಮಾರ್ಕ್ಸ್ಗಾಗಿ ಓದ್ತಾ ಇದ್ದಾರೆ, ಓದೋದು ಅವ್ರಿಗೆ ಇಷ್ಟವಿಲ್ಲ. ಯಾಕೆ ಓದ್ತಾ ಇದ್ದೀನಿ ಅನ್ನೋದು ಗೊತ್ತಿಲ್ಲ, ಯಾಕೆ ಓದೋದು ಗೊತ್ತಿಲ್ಲ.
ಗೊತ್ತಿಲ್ಲ, ಯಾಕೆ ಅನ್ನೋದೇ ಗೊತ್ತಿಲ್ಲ. ಎರಡು ಗುಣ ತಿಳ್ಕೊಂಡ್ವಿ ನಾವು. ಒಂದು, ಮನಸ್ಸು ಒಂದರಿಂದ ಒಂದು ಹೇಗೆ ಜಂಪ್ ಆಗುತ್ತೆ. ಎರಡನೇದು, ನನಗೇನು ಬೇಕೋ ನನಗೆ ಬೇಕು ಅಂದಾಗ ಮಾತ್ರ ನಾವು ಅದಕ್ಕೆ ಹೆಚ್ಚು ಗಮನ ಕೊಡ್ತೀವಿ. ಮೂರನೇ ಮನಸ್ಸಿನ ಗುಣ, ಇವತ್ತು ಯಾವುದೇ ಆವಿಷ್ಕಾರಗಳಾಗಿರ್ಲಿ, ಇವತ್ತು ನಾವು ಬಳಸ್ತಾ ಇರೋ ಕ್ಯಾಮ್ರಾ ಆಗಿರ್ಲಿ ಅಥವಾ ಲೈಟ್ಗಳಾಗಿರ್ಲಿ, ಎಲ್ಲವೂ ನಮ್ಮ ಜೀವನವನ್ನ ಕಂಫರ್ಟಬಲ್ ಆಗಿ ಅಥವಾ ಸುಲಭದಾಯಕವಾಗಿ ಮಾಡುವಂತಹ ಆವಿಷ್ಕಾರಗಳಾಗಿವೆ. ಯಾಕಂತಂದ್ರೆ ಮನಸ್ಸು ಯಾವುದು ಸುಲಭವಾಗಿರುತ್ತೆ, ಯಾವುದು ಕಂಫರ್ಟಬಲ್ ಆಗಿರುತ್ತೆ, ಯಾವುದು ಆನಂದದಾಯಕವಾಗಿರುತ್ತೆ, ಅದಕ್ಕೆ ಹೆಚ್ಚು ಒತ್ತನ್ನು ಕೊಡುತ್ತೆ ಅಥವಾ ಅದು ನಮ್ಮ ಆಯ್ಕೆ ಆಗುತ್ತೆ. ಯಾವುದಾದ್ರೂ ಕಷ್ಟ, ಯಾವುದಾದ್ರೂ ಒಂದು ಹಿಂಸೆ ಕೊಡುತ್ತೆ ಅಂತಂದ್ರೆ ಸಹಜವಾಗಿ ಅದನ್ನು ಅವಾಯ್ಡ್ ಮಾಡುತ್ತೆ. ಸಣ್ಣ ಉದಾಹರಣೆ, ಮಕ್ಕಳಿಗೆ ಅದ್ರ ಉದ್ದೇಶ ಒಳ್ಳೇದಾಗಿರ್ಲಿ ಅಥವಾ ಕೆಟ್ಟದಾಗಿರ್ಲಿ ಇರ್ಲಿ, ಅದರ ಅದರ ಅನುಭವ ನನಗೆ ಕ್ಲಿಷ್ಟಕರ ಅಂತಂದಾಗ ಅದನ್ನ ನಾನು ಅವಾಯ್ಡ್ ಮಾಡ್ತೀನಿ. ಸಣ್ಣ ಉದಾಹರಣೆ, ಒಂದು ಮಗುಗೆ ಇಂಜೆಕ್ಷನ್ ಕೊಡಿಸ್ಬೇಕು ಅಂತಂದಾಗ ಇಂಜೆಕ್ಷನ್ ಬೇಕು, ಅದರ ಉದ್ದೇಶ ಒಳ್ಳೇದು, ಆದ್ರೆ ಮಕ್ಕಳು ಅಷ್ಟು ಸುಲಭವಾಗಿ ಒಪ್ಕೊಂಡ್ಬಿಡ್ತಾರಾ? ಎಲ್ಲಿ ಎಷ್ಟು ಹಠ ಮಾಡ್ತಾರೆ, ಅಪ್ಪ ಅಮ್ಮ ಏನೆಲ್ಲ ಡ್ರಾಮಾ ಮಾಡಬೇಕು ಅವ್ರನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋಕ್ಕೆ. ಅದೇ ಯಾರಾದರೂ ಪ್ರತಿದಿನ ಐಸ್ ಕ್ರೀಮ್ ಕೊಡಿಸ್ತೀನಿ, ಚಾಕ್ಲೇಟ್ ಕೊಡಿಸ್ತೀನಿ, ಜಂಕ್ ಫುಡ್ ಕೊಡಿಸ್ತೀನಿ ಅಂತಂದ್ರೆ ಯಾಕೆ? ಇದರಲ್ಲೇ ಇದೆ. ಇವತ್ತಿನ ದೊಡ್ಡ ದೊಡ್ಡ ಅಡಿಕ್ಷನ್ ಆಗ್ತಿರೋದು ಯಾಕೆ? ಅಡಿಕ್ಷನ್ ಅಂತಂದ್ರೇನೆ ಯಾವುದೋ ಒಂದರಿಂದ ನನ್ನ ನನ್ನಲ್ಲಿ ನನಗೊಂದು ಆನಂದದಾಯಕ ಅನುಭೂತಿ ಕೊಡ್ತಾ ಇದೆ, ನನಗೇ ಗೊತ್ತಿಲ್ದಂಗೆ ನಾನು ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಇದ್ದೀನಿ. ಸೊ ಇದು ಮನಸ್ಸಿನ ಒಂದು ಗುಣ. ಯಾವುದು ತುಂಬಾ ಚೆನ್ನಾಗಿರುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ತೀನಿ, ಇಲ್ಲ ಅಂದ್ರೆ ಮಾಡ್ಕೊಳ್ಳಲ್ಲ. ಇವತ್ತು ಓದಿನ ವಿಚಾರಕ್ಕೆ ಬಂದ್ರೆ ನೀವು ಯಾವುದೇ ಮಕ್ಕಳನ್ನ ಕೇಳಿ, ಬೋರಿಂಗ್ ಬೋರಿಂಗ್ ಅಂತ ಅರ್ಥ ಆಗಿದ್ಯೋ ಇಲ್ವೋ ಅದರ ಅನುಭವ ಅಂತೂ ಹೇಳ್ತಾರೆ. ಬೋರಿಂಗ್ ಬೋರಿಂಗ್ ಎಕ್ಸ್ಪ್ಲೈನ್ ಮಾಡಿ ಅಂತ ಗೊತ್ತಿರಲ್ಲ, ಬೋರಿಂಗ್ ಮಾಡ್ಬೇಕಲ್ಲ ಅದಕ್ಕೆ ಮಾಡ್ತಾ ಇದ್ದೀನಿ, ಅದು ಎಷ್ಟು ಕಷ್ಟ, ಮಾಡಲೇಬೇಕು, ನನಗಿಷ್ಟ ಇಲ್ಲ, ಇದೇ ಒಂದು ಒತ್ತಡ. ಜಸ್ಟ್ ದೊಡ್ಡವ್ರು ನಾವೇ ಯೋಚನೆ ಮಾಡೋಣ, ಈ ಒಂದು ದಿವಸ ಅಡುಗೆ ಮಾಡೋದೇ ಆಗಿರಲಿ, ನನ್ನ ಕೈಲಿ ಆಗ್ತಾ ಇಲ್ಲ, ನನಗಿಷ್ಟ ಇಲ್ಲ, ಬಟ್ ಮಾಡಲೇಬೇಕು ಅಂದಾಗ ಎಳೆದು ಎಳೆದು ಮಾಡ್ತೀವಿ. ಆ ಎಳೆದು ಎಳೆದು ಮಾಡೋದು ಪ್ರತಿದಿನ ಮಾಡ್ತಾ ಇದ್ದಾರೆ ಮಕ್ಕಳು. ಸೊ ಇದು ಅವ್ರಿಗೆ ಆನಂದದಾಯಕ ಅನುಭೂತಿ ಕೊಡ್ತಾ ಇಲ್ಲ, ಅಥವಾ ಆಲ್ರೆಡಿ ಅದೊಂದು ಜಡ್ಜ್ಮೆಂಟ್ ಬಂದ್ಬಿಟ್ಟಿದೆ, ಸ್ಟಡೀಸ್ ಅಂದ್ರೆ ಬೋರಿಂಗ್ ಅಂತ ಹೇಳಿ. ಇದು ಮನಸ್ಸಿನ ಮೂರನೇ ಗುಣ. ಹಾಗೆ ಈ ಗುಣದಿಂದ ಕೂಡ ಮಕ್ಕಳು ಇದನ್ನ ಹೇಟ್ ಮಾಡೋದಾಗ್ತಾ ಇದೆ. ಹ್ಮ್
ಬಹುಶಃ ಪಾಲಕರು ತುಂಬಾ ಎಚ್ಚರಿಕೆಯಿಂದ ಗಮನಿಸಿ ಮತ್ತು ನಾವು ಹೇಳುವ ಎಷ್ಟೋ ಸಂಗತಿಗಳನ್ನ ಅಳವಡಿಸಿಕೊಳ್ಬೇಕಾದ ಅಗತ್ಯತೆ ಇದೆ ಅನ್ನೋದಂತೂ ಸ್ಪಷ್ಟವಾಯಿತು. ಬಹುಶಃ ನಮ್ಮ ಮುಂದಿನ ಎಪಿಸೋಡ್ಗಳಲ್ಲಿ ಇದಕ್ಕೆ ಪರಿಹಾರವನ್ನು ನೀವು ಸೂಚಿಸೇ ಸೂಚಿಸ್ತೀರಿ. ಎಂಡ್ ಮೆಸೇಜ್ ಏನಾದ್ರೂ ಇದೆಯಾ ಚಿತ್ರ?
ಹ್ಮ್ ಹೌದು, ಈಗ ಇದು ಕೇಳ್ತಿದ್ದಾಗ ಪೇರೆಂಟ್ಸ್ ತಲೆಯಲ್ಲಿ ನನಗೆ ಆ ವಾಯ್ಸ್ಗಳು ಈಗಲೇ ಒಂಥರ ಮೈಂಡ್ ರೀಡ್ ಮಾಡಂಗಾಗುತ್ತೆ. ಹಾಗಂತ ಸ್ಕೂಲ್ ಕಳಿಸ್ತಾ ಇರಕ್ಕಾಗತ್ತಾ, ಹಾಗಂತ ಅವ್ರು ಹೇಳ್ದಂಗ್ ಬಿಟ್ಬಿಡಕ್ಕಾಗತ್ತಾ, ಮೂರ್ ಹೊತ್ತು ಟಿವಿ ಮುಂದೆ ಕೂರ್ಸ್ಬಿಡಕ್ಕಾಗತ್ತಾ ಅನ್ನುವಂತ ಪ್ರಶ್ನೆಗಳು ಬರ್ತಾ ಇರುತ್ತೆ. ಖಂಡಿತ ಇದನ್ನ ನಾವು ತಿಳಿಸ್ತಾ ಇರೋ ಉದ್ದೇಶ ಮಕ್ಕಳನ್ನ ಹಾಗೆ ಬಿಟ್ಬಿಡ್ಬೇಕು ಅಂತ ಅಲ್ಲ. ಆದ್ರೆ ಮಕ್ಕಳ ಮನಸ್ಸು, ಮಕ್ಕಳ ಮನಸ್ಸಲ್ಲ, ನಮ್ಮೆಲ್ಲರ ಮನಸ್ಸು ಇರೋದು ಹಾಗೇನೆ. ಆ ಮನಸ್ಸಿನ ಗುಣಗಳನ್ನ ಅರ್ಥ ಮಾಡ್ಕೊಂಡಾಗ ಏನಾಗತ್ತೆ, ನಾವು ಅನಾವಶ್ಯಕವಾಗಿ ಮಕ್ಕಳನ್ನ ಬ್ಲೇಮ್ ಮಾಡೋದು ತಪ್ಪತ್ತೆ. ನಾವು ಸ್ಮಾರ್ಟ್ ಆಗ್ತೀವಿ. ಸ್ಮಾರ್ಟ್ ಆಗಿದ್ದು ಸ್ಮಾರ್ಟ್ ಮೂವ್ಗಳನ್ನ ಮಾಡಿ ಮಕ್ಕಳನ್ನ ಸ್ಮಾರ್ಟ್ ಆಗಿ ತಿದ್ದುತ್ತೀವಿ. ಹಾಗಾಗಿ ಫಸ್ಟು ಈ ಸತ್ಯವನ್ನ ಅರ್ಥ ಮಾಡ್ಕೊಳ್ಬೇಕನ್ನೋದಷ್ಟೇ ಉದ್ದೇಶ.
ಇದೊಂಥರ ಸ್ಮಾರ್ಟ್ ಪೇರೆಂಟಿಂಗ್ ಸೀರೀಸಾ?
<laughs> ಹೌದು, ಖಂಡಿತ. ಜೆನ್ಜಿಗೆ ಎಷ್ಟು ಸ್ಮಾರ್ಟ್ ಇದ್ರೂ ಸಾಕಾಗೋದಿಲ್ಲ ನಾವು.
ಯಾಕೆಂದ್ರೆ ಈ ಕಡೆ ಮಕ್ಳನ್ನ ಬ್ಲೇಮ್ ಮಾಡಬಾರ್ದು, ಅಟ್ the same time ನಾವು ತುಂಬಾ ಸ್ಮಾರ್ಟ್ ಆಗ್ಬೇಕು.
ಹೌದು.
ಇವ ಎರಡು ಉದ್ದೇಶ ನಮ್ಮ ಭರವಸೆಯ ಈ ಸರಣಿಯಲ್ಲಿ ತಮ್ಗೆಲ್ರಿಗೂ ಸಿಗತ್ತೆ ಅಂತ ಆಶಿಸ್ತಾ, ಭರವಸೆ ಒಂದು ಗುಣಮಟ್ಟದ ಜೀವನ ಎಲ್ರಿಗೂ ಸಾಧ್ಯವಾಗಬೇಕು ಅನ್ನೋದನ್ನೇ ಬಯಸ್ತಾ ಇರುತ್ತೆ. ಭರವಸೆಯ ಈ ದೊಡ್ಡ ಕುಟುಂಬಕ್ಕೆ ಇನ್ನಷ್ಟು ಜನರನ್ನ ಸೇರಿಸಿ ಹಲವಾರು ಜನರಿಗೆ ಸಬ್ಸ್ಕ್ರೈಬ್ ಮಾಡಿಸಿ, ಶೇರ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ.
ನಮಸ್ಕಾರ.
ನಮಸ್ಕಾರ.